ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಪ್ರಯುಕ್ತ ಕಾರ್ಮಿಕ ಸ್ವಾಭಿಮಾನ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿ ಮಹಾನಗರ ಪಾಲಿಕೆ ಪೌರಕಾರ್ಮಿಕರ ಸಂಘದ ಅಧ್ಯಕ್ಷ ಅನಿಲ್ ನರೋಣಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಪ್ರಿಲ್ 10ರಿಂದ 14ರವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಪ್ರಯುಕ್ತ ಕಾರ್ಮಿಕ ಸ್ವಾಭಿಮಾನ ದಿನ ಕಾರ್ಯಕ್ರಮದ ಅಂಗವಾಗಿ ಕಲಬುರಗಿ ನಗರದ ಟೌನ್ ಹಾಲ್ನಲ್ಲಿ ಪಬ್ಲಿಕ್ ಗಾರ್ಡನ್ ಬಳಿ ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡೀವಿ ಸರ್. 14ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಸರ್. ಬೆಳಗ್ಗೆ 8 ಗಂಟೆಗೆ ಅನ್ಕರೆ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. 14ನೇ ತಾರೀಕದ ಕಾರ್ಯಕ್ರಮ. ಅಲ್ಲಿಂದ ಅನ್ಕರೆ 133 ಜನ ಬ್ಲಡ್ ಡೊನೇಷನ್ ಆದ್ಮೇಲೆ 11 ಗಂಟೆಗೆ ಬಹಿರಂಗ ಸಭೆ ಇಟ್ಕೊಂಡಿವಿ ಸರ್. ಗಾಂಧಿ ಪ್ರತಿಮೆ ಏನದಲ್ಲ ರೀ, ಗಾಂಧಿ ಪ್ರತಿಮೆ ಅನ್ಕರೆ ಹಿಂದಿನ ಭಾಗದಾಗ ಅಲ್ಲೊಂದು ದೊಡ್ಡ ಗ್ರೌಂಡ್ ಅದ ರೀ, ಇದೇ ಟೌನ್ ಹಾಲ್ ಪ್ರೆಮಿಸಸ್ಸೇ ಸಂಬಂಧಪಡ್ತದ. ಅಲ್ಲಿ ಅನ್ಕರೆ ಬಹಿರಂಗ ಸಭೆ ಇಟ್ಕೊಂಡೀವಿ. ಆ ಬಹಿರಂಗ ಸಭೆಗೆ ಅನ್ಕರೆ ಸಾನ್ನಿಧ್ಯ ಕೆಸನ ಬಿಕ್ಕುಣಿ ಸುಮನ್ ಅವರು, ಚೇತನವನ ಬುದ್ಧ ವಿಹಾರ ಶ್ರಾವಸ್ತಿ ನಗರ ಇವರು ಬರ್ತಾ ಇದ್ದಾರೆ. ಉದ್ಘಾಟಕರಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಬಿ ಫೌಜಿಯಾ ತರನ್ನು ಮೇಡಮ್ ಅವರು ಹೊಂಟಾರ. ಅದೇ ರೀತಿ ಅಧ್ಯಕ್ಷತೆಯಾಗಿ ಮಾನ್ಯ ಆಯುಕ್ತರು ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರಾದಂಥ ಭುವನೇಶ್ ಪಾಟೀಲ್ ದೇವಿದಾಸ್ ಸರ್, ಮುಖ್ಯ ಭಾಷಣಕಾರರಾಗಿ ಮೇನು ಜಯದೇವಿ ಗಾಯಕ್ವಾಡ್ ಮೇಡಮ್ ಅವರು ಬರ್ತಾ ಇದ್ದಾರೆ. ಅವರು ಸದಸ್ಯರು ಕನ್ನಡ ಸಲಹಾ ಸಮಿತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ನವದೆಹಲಿಯವರು. ಆಮೇಲೆ ಪ್ರಾಸ್ತಾವಿಕ ನುಡಿಯ ಕೆಸನ ನಮ್ಮ ಪೌರ ಕಾರ್ಮಿಕರ ಸಂಬಂಧಪಟ್ಟಂಥ AW ಅವರು ಅದಾರ, ಸುಷ್ಮಾ ಸಾಗರ್ ಅಂತ ಹೇಳಿ ಕೆಸನ ಅವರು ಪ್ರಾಸ್ತಾವಿಕ ಭಾಷಣ ಮಾಡ್ತಾ ಇದ್ದಾರೆ. ಗೌರವ ಉಪಸ್ಥಿತಿಯಲ್ಲಿ ಮಾಧವರಾವ್ ಗಿತ್ತೆ ಸಾಹೇಬ್ರ ಅಂತೇಳಿ ಉಪ ಆಯುಕ್ತರು ಅದಾರ, ಅವ್ರು ನೋಡ್ಕೊಂತ ಅವ್ರು ಬರ್ತಾ ಇದ್ದಾರೆ. RP Jadhav sir ಅಂತೇಳಿ ಜನ ಡೆಪ್ಟಿ ಕಮಿಷನರು ಅವರು ಇದ್ದಾರೆ. ಶಿವನಗೌಡ ಪಾಟೀಲ್ ಹಾಗೂ KS Patil ಸರು ಕಾರ್ಯಪಾಲಕ ಅಭಿಯಂತರರು ಅವರು ಇದ್ದಾರೆ. ರಮೇಶ್ ಪಟ್ಟೇದಾರ್ ಅಂತೇಳಿ ಗೆಸ್ಟ್ ಅದಾರ. ಅದೇ ರೀತಿ ಯಾಕೆ ಸರ್ ಹೇಳ್ದಂಗೆ ಅನ್ಕರೆ ಬಿಗಿನಿಂಗ್ ಎಲ್ಲ ಸ್ವಲ್ಪ ಅನ್ಕರೆ ನಾನು ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಾವು ನಿನ್ನೆ ಅಥವಾ ಮೊನ್ನೆನೇ ಮಾಡಬೇಕಾಗಿತ್ತು ಸರ್ ಇದು. ಅದಕ್ಕೆ ಆಯಿತು, ನಾವು ತಡವಾಗಿ ಬಂದಿದ್ದಕ್ಕೆ ಅನ್ಕರೆ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾವು ಕ್ಷಮೆ ಕೇಳ್ತೀವಿ. ಯಾಕಂದ್ರೆ ಅನ್ಕರೆ ಒಂದು ಸ್ವಲ್ಪ ಟೈಮ್ ಅನ್ಕರೆ 10 ಗಂಟೆ ಕಾರ್ಯಕ್ರಮ ಕೊಟ್ಟಿವಿ, ಒಂದು ಸ್ವಲ್ಪ ಗೆಸ್ಟ್ಗಳು ಬರ್ಲಿಕ್ಕೆ ಲೇಟ್ ಆಗೋದ್ರಿಂದ ಅನ್ಕರೆ ನಾವು ಬರ್ಲಿಕ್ಕೆ ಲೇಟ್ ಆಯಿತು. ಅದು ಒಂದು ಕ್ಷಮೆಯಲ್ಲಿ ಅಡದುಡಿದಾಗ ಅನ್ಕರೆ ಆಯ್ತು, ಇನ್ವಿಟೇಷನ್ಗಳನ್ನೂ ತರದು ಬಿಟ್ಟು ಬಂದೆವು, ಬೈಕ್ನಾಗ ಬಿಟ್ಟಿವಿ ಸರ್. ಒಂದು 2 ನಿಮಿಷ ಬಂದ ತಕ್ಷಣ ಕೊಟ್ಬಿಡ್ತೀವಿ ಸರ್ ಒಂದು ರೀ. ಆಮೇಲೆ ಇವತ್ತೇನು ಕಾರ್ಯಕ್ರಮದ ಸ್ಪೆಷಲಿ ಫೋಕಸ್ ಏನದ ಅಂದ್ರೆ ಬಾಬಾ ಸಾಹೇಬ್ರ ಅನ್ಕರೆ ಕಾರ್ಮಿಕ ಸಂಘಟನೆಗಳಿಗೆ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಒಂದು ಜನನೇ ಬೆಳಕು ಚೆಲ್ಲಂಥ ಕೆಲಸ ಮಾಡ್ತೀವಿ ಸರ್. ಬಾಬಾ ಸಾಹೇಬ್ರದ್ದು ಈ ಕಾರ್ಮಿಕರ ಏನು 14 ಗಂಟೆ 12 ಗಂಟೆ ಡ್ಯೂಟಿ ಇತ್ತು, ಕೆಲಸ ಮಾಡ್ಬೇಕಂತಿತ್ತು, ಅದನ್ನು 8 ಗಂಟೆಗೆ ಇಳಿಸಿದ್ರು. ಆಯಿತು, ಕಾರ್ಮಿಕರ ಫೇವರ್ನಾಗ ಏನ್ಕರೆ PF ಅನ್ನು ತಂದರು, ಕಾನೂನುಗಳನ್ನ ತಂದರು. ಮೊದಲೇ ಇದು ಆಗಿದ್ದರು ಅವರು. ಆಮೇಲೆ ಕಾರ್ಮಿಕ ಸಚಿವರಾಗಿ ಕೆಲಸ ಮಾಡಿದಂಥವ್ರು. ಅವ್ರು ಮಾಡೋಂಥ ರಿಫಾರ್ಮ್ಸ್ಗಳನ್ನ ಅಲ್ಲಿ ಜನರಿಗೆ ಅಥವಾ ನಮ್ಮ ಪೌರ ಕಾರ್ಮಿಕರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಅದನ್ನು ಇವತ್ತು ಭುವನೇಶ್ ಪಾಟೀಲ್ ಸರ್ ಕಮಿಷ್ನರು, ಆಮೇಲೆ ಮಾಧವ್ ವಿಠಲ್ರಾವ್ ಗಿಟ್ಟೆ ಸಾಹೇಬರು, ಆಮೇಲೆ RP Jadhav sir, T Vivekanand sir ಅವರು ಇನಾಗ್ರೇಟ್ ಮಾಡಿದ್ದಾರೆ. ಅದು ಕಾರ್ಯಕ್ರಮ ನಡ್ಲತ್ತ ಸರ್. ಅದೇ ರೀತಿ ನಾಳೆ ಏನು ಕರೆ ರಂಗೋಲಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ 11ನೇ ತಾರೀಕು. 11ನೇ ತಾರೀಕು ಎಲ್ಲಿ ಅಂದರೆ ಇಂದಿರಾ ಸ್ಮಾರಕ ಭವನ, ಪಾಲಿಕೆ ಆವರಣನೇ ಅದು ಒಂದು ಇದು ಬರ್ತದೆ ರೀ.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, pediatric surgery, orthopedic and trauma, general surgery, general medicine, gynecology, anaesthesia and critical care, rheumatology, ENT, dermatology, psychiatrist, AC and non AC, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.